ಎಲ್ಲಿ ಕಾಣೆಲ್ಲಿ ಕಾಣೆ ಎಲ್ಲವ ನಿನ್ನ ಎಲ್ಲಿ ಕಾಣೆಲ್ಲಿ ಕಾಣೆ. ಬಾಳ ಮಂದಿ ಭಕ್ತರ ಮಾಡಿದೆ ಎಲ್ಲವ ನೀನು ಸೀರಿ ಉಡಿಸಿ ಮೋಸ ನೋಡಿದೆ. ಎಲ್ಲಿ ಕಾಣೆಲ್ಲಿ ಕಾಣೆ ಎಲ್ಲವ ನಿನ್ನ ಎಲ್ಲಿ ಕಾಣೆಲ್ಲಿ ಕಾಣೆ. ಬಾಳ ಮಂದಿ ಭಕ್ತರ ಮಾಡಿದೆ ಎಲ್ಲವ ನೈ ಸೀರಿ ಉಡಿಸಿ ಮೋಸ ನೋಡಿದೆ.
ಏಳು ಕೋಟಿಗೆ ಏಳು ಕೋಟಿಗೆ
ಉದೋ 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 ಉದೋ.
ಏಳು ಕೋಟಿಗೆ ಏಳು ಕೋಟಿಗೆ. ಅಲ್ಲ, ಅವನು ಏಳು ಕೋಟಿಗೆ ಏಳು ಕೋಟಿಗೆ ಅಂತ ನೀಲೇನ್ ಗುಡ್ಡಕ್ಕೆ ಹೊಂಟಾಗ ಇವು ಯಾವನ ಪಿತ್ರಿಪಿಲ್ ಮಗ ಎಲ್ಲ ಮುಟ್ಟಕ್ಕೆ ಹೊಂಟಾನಲ್ಲಪ್ಪ. ಇರ್ಲಿ ಇರ್ಲಿ, ಅವ್ರ ಭಕ್ತಿ ಅವರಿಂದ, ನಮ್ಮ ಭಕ್ತಿ ನಮ್ಮಿಂದ. ಏಳು ಕೋಟಿಗೆ ಏಳು ಕೋಟಿಗೆ.
ಉದೋ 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 ಉದೋ. ಆ ಯಾರಪ್ಪ ಇವ ಭಾರತ್ ಉಣ್ಮ್ಯಾಗ ಉದೋ ಅಂತ ಎಲ್ಲಂಗ್ ಗುಡ್ಡಕ್ಕೆ ಹೊಂಟಾಗ ಈ ನೀಲೈನ್ ಗುಡ್ಡ ಎಳ್ಕೋಟ್ ಎಳ್ಕೋಟ್ಗೋ ಅಂತ ಯಾಕೆ ಬಂತು? ಇರ್ಲಿ ಇರ್ಲಿ, ಅವ್ರ ಭಕ್ತಿ ಅವರಿಂದ, ನಮ್ ಭಕ್ತಿ ನಮ್ಮಿಂದ. ಉದೋ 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 ಉದೋ. ಮೋಯ್ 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 ಮೋಯ್.
ಏನ ಹೋಗತಾ ಹೋಗದಲ್ಲಿ ಶೆಟ್ಟಿ ನಿಮ್ಮವನು ಊರ್ಜಿಟ್ಟಿ.
ಹಿಂಗ್ಯಾಕ್ ಬಿಡ್ಲಿ ನೀನ್ ನಂಗ್ ಗುಳ್ಳಂಗ್ ಗುಟ್ಟಿ, ನೀ ಸಿಕ್ಕಿದ್ದೀಗ ಪುಗ್ಶೆಟ್ಟಿ, ನಾ ಶೆಟ್ಟಿ ಬಾಳ ತಿರಿಶೆಟ್ಟಿ. ಒಂದ್ ದಿನ ನಿನ್ನ ಮಗಳಿ ಮುಸ್ತೀನಿ ಕೋಳಿ ಪುಟ್ಟಿ, ಈಗ ನೀ ನನ್ನ ಕೈಯ ಸಿಕ್ಬಿಟ್ಟಿ. ಮಗನ ಕೌದೆಗೆ ಹಾಕಿ ಬೆಳತನ ಕುಡ್ತೀನಿ ನಾ ಕುಟ್ಟಿ ಕುಟ್ಟಿ.
ನನ್ನೇನು ಕೊಡ್ತಿಲ್ಲ ನಿಮ್ಮವನು ಮುದಿ ಜಿಟ್ಟಿ, ನನಗ ಹಸದೈತಿ ಬಾಳ್ ಹೊಟ್ಟಿ. ನಿನ್ನ ಮಗಳ ಮುಟ್ಟಿ ಮುಟ್ಟಿ ಮಾಡ್ತೀನಿ ಹಿಂಗ
ಏನು ಬರ್ಗೆಟ್ಟಾನ್ರಿ ಸುಳಿ ಮಗ ಇವ. ಅವನವನು ಹೊತ್ತೆ ಯಾವುದು ಹೊಳಿ ಯಾವುದು ಗೊತ್ತಿಲ್ಲ, ಅವನು ಅವನು ಗಂಡ ಯಾವುದು ಹೆಣ್ಣು ಎಂಬುದು ಕಬುರಿಲ್ಲೇ ನಿನ್ನವನು.
ಪೂರ್ವ ಅನಿಸ್ಲಣ್ಣ ಹಾಲ್
ಟ್ಯೂನ್ ಟೇಸ್ ಬೆಂಕ್ ಪಿರ ಅನಸ್ಬಾರೋಪ ಅಯ್ಯಂ ಪಿಸ್ವ ಮಾಮ ಅಂತೇಳಿ.
ಲೇ ನೀ ಮೌನ ಸೂರಿ ಹಿಂಗ್ಯಾಕೆ ಹೊಯ್ಕೋತಿ ಹವ್ವಾರಿ?
ಅಲ್ಲಲ್ಲಿ ಆ ಶೆಟ್ಟಿ ನಿನ್ನ ಮನಿ ಬಿಟ್ಟು ಹೊರ್ಗೆ ಹಾಕಿದ್ರು, ಇನ್ನೂ ಬಿಡುವಲ್ಲಲ್ಲಿ ನಿನ್ ಚಬ್ಬ ಏನ್ಲೇ ಇದು ನಿನ್ ಡಬ್ಬ?
ಹೌದಲೇ ನೀ ಮೌನಿ ಎಲ್ಲ ಅಂದ್ಬಿಟ್ಟು ಜೋಗಪ್ಪ.
ಅದ ಏನ ಅಂತಲ್ಲ, ಇದ್ದಿ ಕುಂತು ಇದ್ಲಿ ಕುಂತು ಮಸಿ ಬುದ್ಧಿ ಹೇಳ್ತೈತಂತ. ಅದು ಹೋಲಿ, ಇದು ಏನು ನಿಂದು ಎಲ್ಲ ಮುಟ್ರದ್ದು ಜಾತ್ರೆ, ಏನು ಸಮಾಚಾರ ಅಂತಾರು?
ಇಲ್ಲಿ ಬಾಯಿಲಿ ಹೇಳ್ತೀನಿ. ಆ ಸುಂದರಿ ಪ್ರೀತಿ ಮಾಡಾಕೋ ಮನಿ ಬಿಟ್ಟು ಒದ್ದು ಹೊರಗೆ ಹಾಕ್ಸೊಂದಿನ್ನು ನನ್ನ ಸುಬ್ಬ. ಅವಳು ಚಂದನ ಚಿಟುಗುಬ್ಬೆ ಅಂತ ಸೂಜಿ ಚುಚ್ಚಿ ಮಲಗಿಸ್ತಿದ್ಲು ನನ್ನ ಸುಬ್ಬ. ಅವಳು ನನ್ನ ಖಾರ ಪುಡಿ ಶೇಂಗಾ ಚಟ್ನಿ ಹಾಕಿ ಕಡುಕ್ ರೊಟ್ಟಿ ಹಾಕಿ ತಿನ್ನಿಸಿ ಮಲಗಿಸಿದ್ಲು ನನ್ನ ಸುಬ್ಬ.
ಬೇಬರಸಿ ಹಳೆ ಬೇಬರಸಿ ಸಾಕ್ ಮುಗಿಸ್ ನೀನ್ ನಾವು ಬರೇ ಚಿದ ಆತ್ ಹೆಣ್ಣ ಹತ್ತಂಗ ಆತಳು.
ಹೌದು, ನಂದಂತೂ ಹಿಂಗಾತು, ನಿಂದ ಹೆಂಗಾತ್ಲೇ ಸುಬ್ಬ?
ಏ ದೋಸ್ತ, ನಂದೇನು ಕೇಳ್ತಿ ಬಾರು. ಅಲ್ಲ, ಅವನವನು ಆಕಿ ಟೇಪ್ ಹಿಡ್ದು ಅಳತಿ ಮಾಡಿ ಚೂಡಿ ಇರ್ಬೇಕಂತ ಅವ್ರ ಮನ್ಯಾಗ ಬಾಡಿಗೆ ಇದ್ನ್ಯೋ ನನ್ನ ಸೂರ್ಯ. ಅವನವನು ನಾ ಆರು ತಿಂಗಳ ಉಡುಪ್ಯಾ ದುಡ್ದಿದ್ ಪಗಾರಲ್ಲ ಆ ಸುಂದ್ರಿಗೆ ನಗ್ಲೆಸ್ ಮಾಡ್ಸಾಕಿಟ್ಟ. ಯವ್ವ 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 ಯವ್ವ.
ಹೆಂಗ್ ಮಾಡಿದ್ರಿ ಯಾವ ಯಾತಿ ಹೆಂಗ್ ಮಾಡ್ಬೇಕ್ಲಿ?
ನಾನು ಮತ್ತ ಅವನವನು ಆಕಿ ನಮ್ಮ ವಾರಿಯರ್ ಹುಡುಗಿಯರ ಜೊತೆ ಒಳಗೆ ಹೋಗ್ಕಾಳ ಅಂತೇಳಿ ಆಕಿ ಒಂದ್ ಸರ ಮಾಡ್ಸಾಕಿದ್ಲೆ. ಯವ್ವ ಯವ್ವ ಯವ್ವ. ತಡಿ ಹೇಳ್ತೀನಿ ನಾ. ಅವನವನು ಅವರಪ್ಪ ಕರಿಸಿ ಸುಳೆ ಮಗ ಅವನವನು ಅವನವನು ದುಬೈಲಿಂತ್ರ ಒಂದು ಕೋಟ್ ಕರೆಸಿ ಕೊಟ್ಟಿದ್ನಿ ಅಪ್ಪ. ಅವನವನು ತುಲ ಲೇ ಅದನ್ನ ಕೈಯಾಗ ಅದನ್ನ ಸಹಿತ ನೋಡ್ ಕೈ ನಮ್ಮನ್ನ ಕಾಲ ಕಾಲ ಬರ್ಲೆ ತೊಂದು ಹೊಡೆದು ಹೊರಗೆ ಹಾಕಲ್ಲೇ.
ಅವನು ಅವನು ಹೆಂಗ್ ಒದ್ದಾಡ್ತಾನ ನೋಡ್ರಿ, ಅವನು ಅವನು ಕಾತ್ ಒದ್ದಾಡ್ತಾನ ಸುಳಿ ಮಗ. ಹೌದು, ನಂದಂತೂ ಹಿಂಗೈತಿ. ಅವನು ಅವನು ನೀ ಹೊಂಟೆ ಅಂದ್ರೆ ಅವನು ಅವನು ಉಡುಪಿ ಬ್ರೇಕ್ ಇಲ್ಲರಂಗ ಹೋಗು ಮಗ ನೀನು. ಮುಂದೇನ್ ಮಾಡುದು ಪ್ಲಾನ್ ಹೇಳಿ.
ನನ್ನ ಪ್ಲಾನ್ ನೀನು ರೆಡಿ ಇದೆಯಾ?
ನಾ ಯಾವತ್ತು ರೆಡಿ ನಾವು.
ಇಂದ ಹೊತ್ತು ಮುಣುಗುದ್ರೊಳಗ ಆ ಸುಂದ್ರಿ ಕಿಡ್ನಾಪ್
ತಲಿ ಕೆಟ್ಟತೇನ್ಲಿ ನಿಂದು? ಆಕಿನ ಯಾಕೆ ಕಿಡ್ನಾಪ್ ಮಾಡ್ದಿ ಮಗನ?
ಕಿಡ್ನಾಪ್ ಮಾಡಾರ್ದ ನಮಗೆ ಬೇರೆ ದಾರಿನಿಲ್ಲ ದೋಸ್ತ.
ಹೊಚ್ಚಿ ಹಳೆ ಹೊಚ್ಚಿ ಕರೆದ್ರ ಮಕ್ಕಳಂತ, ತುರಿಸಿದ ದನ ಅಂತ, ರಂಸಿದ್ರ ಹುಡುಗಿ ಪ್ರೀತಿ ಹಂಗಂತ. ಹಂಗ ನಾವ್ ಆಕಿನ್ ರಂಬಿಸಿ, ಅವಳು ಹೂ ಒಣಿಸಿ, ಅವಳು ತಲ್ಯಾಗ ಹೂ ಮುಡಿಸಿ, ಕೈಯಾಗ ಚಿಕ್ಕಿ ಬಳಿ ಹಿಡಿಸಿ, ಈ ಕುಂತು ನೋಡು ಜನಗಳ ಬಾಯಾಗ, ಕುಂತು ಜೋಡೋನ್ ಜನಗಳ ಬಾಯಾಗ
ರಂಬಿಸಿ ಹೂ ಅಣಿಸಿ ಮುಡಿಸಿ ಕೈಯ ಚಿಕ್ಕಿ ಬಳಿ ಸಿಡಿಸಿ ನೋಡು ಜನಗಳ ಬಾಯಾಗ, ಏ ಜನಗಳ ಬಾಯಾಗ ಏನ್ ಹೇಳು, ಅವ್ರ ಇಟ್ಟಾರಂತೀನಿ ಹೊಳೆ ಬಂದ್ ನಿನಗ.
ನೀರ್ ತರ್ಸಿರಾತ್ಲೆ ಮಗನ ಸುಬ.
ನೀರಾ ಸಾಕು ಮುಗಿಸ್ಲೆ ನೀ ಮೋಣ್ ಬೇಬರಸಿ. ನಿಂದು ಇರಿಸಿ ಹಿರಿಸಿ ಚಲೋ ಮಾಡಿದೆ ಅಂದ್ರ ಆ ಮೈಸೂರ್ಗೆ ಹೋಗೋ ಮಟ್ಟ ನಿನ್ ಬ್ರೆಕ್ಕ ಹತ್ತದಲ್ಲ ಮಗನ. ಈಗ ಮುಂದೇನ್ ಮಾಡುದು ಹೇಳ.
ವಾರೇ ವಾ, ಒಂದ ಬಂತಲ್ಲಿ ಹಾರತ ಸುಂದರ ಪಕ್ಷಿ.
ಲಿಂಬೆ
ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು. ಏ ಮಾಲು
ಸಮಾಲು ಈ ದಂಬೆ ಮೇನಕೆ ವಂಶದ ಬೆಡಗಿ ನೋಡು. ಬಾಲು ಸಮಾಲು ದಿನ ಬೀದಿಯಲ್ಲಿ ಬಂದ್ರೆ ನೋಡು ಎಂತ ಬ್ಯೂಟಿ, ತಗೋ ನನಗೆಯಲ್ಲಿ ಬಿಟ್ಟು ಇಂದು ಪೂರ್ತಿ ದೂಟಿ. ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ, ತಗೋ ನನಗೆಯಲ್ಲಿ ಬಿಟ್ಟು ಎಂದು ಪೂರ್ತಿ ದೂಟಿ.
ಹಿಡಿದು ಪೂರ್ಣನ್ಷನ್ ಯವ್ವ
ಟಿಸಿಕ ಪಿಂಗ್ ಪಿರ್ರ
ಏ ಇಬ್ರು ಹಿಂಗ ಯಾಕಾಗಿರ್ಲಿ?
ಎಲ್ಲ ಮುಟ್ಕೊಂಟೆ ಇಲ್ಲಿ ಕಾಣೇನು
ಎಲ್ಲಿ ಕಾಲೆ ಕಾಲೆ
ಎಲ್ಲವ ನಿನ್ನ ಎಲ್ಲಿ ಕಾನೆಲ್ಲಿ ಕಾನೆ.
ಬಾಳ ಮಂದಿ ಬೆತ್ತಲ ಮಾಡಿರಿ.
ಊದೋ ಊದೋ
ಜೋಗಳ ಬಾಯಿ ಸತ್ಯವ ನಿನ್ನ ನಾಲ್ಕುದು ಉದೋ, ಪರಶುರಾಮ ನಿನ್ನ ನಾಲ್ಕುದು ಸುಂದ್ರಿ ನಿನ್ನ ನಾಲ್ಕುದು
ನಾಲ್ಕು
ಸೂರಿ ನಿನ್ನ ಹಾಲು ಉದ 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 ಉದ. ಮದ್ವೆಯ ವಯಸ್ಸು ಎಲ್ಲೆಲ್ಲ ಸೊಗಸು, ಕಣ್ತುಂಬ ನೂರಾರು ಕನಸು, ಬೆರ್ಸುತ್ತ ಮನಸ್ಸು ನನ್ನನ್ನು ಕುಣಿಸು, ಎದೆಯಾಸೆ ಹೂವಾಗಿಸು. ಮದಯ ವಯಸ್ಸು ಎಲ್ಲೆಲ್ಲ ಸೊಗಸು, ಕಣ್ತುಂಬ ನೂರಾರು ಕನಸು, ಬೆರ್ಸುತ್ತ ಮನಸ್ಸು ನನ್ನನ್ನು ಕುಣಿಸು, ಎದೆಯಾಸೆ ಹೂವಾಗಿಸು. ಲಲ್ಲ ಲಾಲ ಲಲ್ಲ ಲಾಲ ಲಲ್ಲ ಲಾಲ ಲಲ್ಲ ಲಲ್ಲ ಲಾಲ ಲಲ್ಲ ಲಾಲ ಲಲ್ಲ. ಅಯ್ಯೋ ಬೆದಿ ಬಂದ ನಾನು ನೋಡ್ಲಿ.
ನೋಡ್ತೇನ ಕೈ ಹಾಕಿ.
ಬೆಳತನ ಬಡಿ ಮಗವ ಬೆದಿಗ್ ಬಂದಿಲ್ಲ, ಫುಲ್ ಹೀಟಿಗೆ ಬಂದ ನೋಡೀಗ.
ಏ ಬಿಡು ಅಯ್ಯಪ್ಪ, ಕುದುರೆ ಜಾಟ ಬಂದೈತಿ ಲೇ.
ಮುಗಿಸ್ ಮುಗಿಸ್ ನಮ್ ಸರ್ ಹೇಳಕತ್ತಾರ, ಮುಗಿಸ್ರಿ.
ಆಗೈತೆ ಲೇ ನಿಮ್ಮಿಬ್ಬರದು ತಲೆ ಹಾಪ.
ಹೌದು, ನಮ್ಮ ತಲೆ ಹಾಪಾಗಿದ್ದಕ್ಕ ನಾವ್ ಗಂಟು ಮೂಟೆ ಕಡ್ಕೊಂಡು ಉದೋ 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 ಲಂಗೋಟಿ ಕೊಂಟೇವ ಸುಂದ್ರವ.
ಏನ್ ಮಾಡ್ಲಿ ಹೇಳ, ನಮ್ಮ ಅಪ್ಪಗೆ ಎಷ್ಟು ಹೇಳಿದ್ರು ಕೇಳೇ ಇಲ್ಲ. ಹೆಂಗಾರ ಮಾಡಿ ನಿಮ್ಗೊಂದು ಕೋಲಿ ಕೊಡಿಸ್ತೀನಿ.
ಏನ್ ಮಾಡಾಕಿ ಏನ್ ಮಾಡಾಕಿನ್ನ ನಮಗಿರಾಕ ನೆಳ ಕೊಡು, ತಿನ್ನಾಕ ಎಲ್ಲೂ ಬೆಳ ಕೊಡು, ಇಲ್ಲಿಕಂದ್ರ ನಿನ್ನ ಪ್ರೇಮದ ಸೀಳು ಕೊಡು, ಇಲ್ಲಿಕಂದ್ರ ನಿನ್ನ ಸೀದಾ ಗೋವಾ ಬೀಚಿಗೆ ರೈಟ.
ಕೊಡಿಸ್ತೀವೋ ಇಲ್ಲೋ ನಾವು ಹಾಕಿ ನೋಡು, ಹೊತ್ತು ಮನೆಗೆ ಹೆಂಗ್ ಮಾಡ್ತೀನಿ ನೋಡು. ಎಲ್ಲೂ ಬೆಲ್ಲ ಕೊಡು.
ಹಾ
ಗೋವಾಕ್ ಹೋಗೋ ತಪ್ಪೇನಿಲ್ಲ,
ಯಾರ ಮಾತ ಕೇಳಿ ಗೋವಾಕ್ ಹೋಗೋಣ, ದೋಸ್ತರ ಮಾತ ಕೇಳಿ ಗೋವಾಕ್ ಹೋಗೋಣ. ಕಾವ್ ಕಾವ್ ಕರಿತೈತಿ ಗೋವಾ, ಮ್ಯಾವ್ ಮ್ಯಾವ್ ಅನತೈತಿ ಗೋವಾ.
ಈಗ ನೋಡ್ಬೇಡ.
ಹಂಗಾದ್ರೆ ನಿಮ್ಮಿಬ್ಬರಿಗೆ ಏನ್ ಬೇಜಾರಿಲ್ಲಲ್ಲ?
ಏನ್ ಬೇಜಾರ್ ಏನಿಲ್ಲ,
ಇಲ್ಲ
ನಮ್ಮಪ್ಪ ನಿಮ್ಮನ್ನ ಮನೆ ಬಿಟ್ಟು ಹೊರಗೆ ಹಾಕಿದ್ ನಿಮ್ಗೇನು ಸಿಟ್ಟಿಲ್ಲ?
ಹೊರಗ್ ಹಾಕಿದ್ದಲ್ಲ ಕೆಳಗ ಹಾಕಿ ಕೆಡಿ ಕೆಡಿ ಹೋದ್ರು ಏನಿಲ್ಲ.
ಒಟ್ಟ ಇಲ್ಲವಾ, ಒಟ್ಟ ಇಲ್ಲ.
ಹಂಗಾದ್ರ ನಾ ನಿಮಗ ನೋಡಕ್ ಹೆಂಗ್ ಕಾಣ್ತೀನಿ?
ಈಗ ನಿನಗೊಂದು ಹಿಡ್ಕೊಂಡು ಕಿಸ್ ಕೊಡ್ಬೇಕು ಅನ್ಸಾಕತೈತ್ ನನಗ.
ನೋಡಕ್ ಹೆಂಗ್ ಕಾಂತಿ, ಚಂದ ಕಾಂತಿ.
ಕಿಸ್ ಕೊಡ್ತಾನಂತವ.
ನನ್ನ ಮೊಮ್ಮ
ಹಂಗ್ಯಾಕ್ ಮಾಡಾಕತ್ತಿಲ್ಲ?
ಈಗ ಅಟ್ಟೆ ಕಿಸ್ ಕೊಡ್ತಾನ ಆ ಮಗ, ಆಮೇಲೆ ಏನೇ ಮಾಡ್ತಾನ ಯಾರಿಗ್ ಗೊತ್ತು.
ಎಲ್ಲ ಮುಡ್ಡ
ನಾ ಏನು ಹೇಳಕ ಬರಲ್ಲ.
ಅಲ್ಲ, ಹುಡುಗರು ವೇಷ ಹಾಕೊಂಬಂದ್ರಂತ್ರ ಮುಟ್ಟಿಸೋಣಲ್ಲ, ಇದನ್ನ ಹಾಕೊಂಬಂಡೇವಿ.
ಮುಟ್ಟಿಸ್ಕೊಂತೇನ ಚೀ ಕಳ್ಳ
ಆ
ಚೀ ಕಳ್ಳೆ
ಎಣ್ಣೆ ಮೇಲೆ ಎಣ್ಣೆ ಚುಮಿನಿ ಎಣ್ಣೆ ನಿನ್ನ ತಿಳಿಯಾಗ ನನಗ.
ಏ ಮಲಕ ಬ್ಯಾಡ ಬ್ಯಾಡ.
I don't tell ಅರ್ಧ ಕಿಲೋ ಬಲೆ ಮೌನ್.
ಏ ಸಾಕ್.
Butterfly butterfly
Where are you going?
ಬೇರೆ
butterfly butterfly
Where are you going?
butter butterfly.
ಲೇ
ಕಾಗಿ ಕಾಗಿ ಕವ್ವ, ಯಾರು
ಅವ್ವ
ಬಂದ ಅದನ್ನು ಹಸ್ತಾನ.
ಬಂದಾರವ್ವ, ಮಾಮ ಬಂದಾನವ್ವ.
ಅವ್ ಎಲ್ಲ ಐತ್ಲೆ ಅವನ ಕಡೆ.
ಏನೇ
ಹಸ್ತಾನ ನೋಡಿ ಈಗ.
ಹಚ್ ಹಚ್
ಹಚ್ಚಲ್ಲ, ನೀ ಹಚ್ಚಂದ್ರ ಹಚ್ತಾನ ನಾವ ಹಚ್ಚಲ್ಲ ನೋಡು.
ಹಚ್ತಾನ ನೋಡಿ ಈಗ. ಹಚ್ಚ. ಏ ಹಚ್ಚಲೇ,
ಹಚ್ಚೋದಿಲ್ಲ,
ಹಚ್ಚ.
ಏ ಹಚ್ಚಲೇ, ನಿಮ್ಮ ಅವ್ನ್ ತಿಂಡಿ ಹಚ್ಚ.
ಹಾಕೋದಿಲ್ಲ.
ಕಾಗಿ ಕಾಗಿ ಕೌ, ಯಾರು ಬಂದಾರ?
ನಿಮ್ಮ ಅಪ್ಪ ಬಂದ ನೀವು
ಬಂದ
ಏನೇನ್ ತಂದ ನೆಪ್ಪ
ಹಂಡದಂತ ಬಿಟ್ಕೊಂಡ ಹಂಗ ಬಂದಾನ.
ಹಂಡೆದಂತ ಕುಂಡಿ ಬಿಡ್ಕೊಂಡು ಹಂಗ ಬಂದ ನೀವು.
ಬೇಸದವನ್ರಿ ಬೇಸದವನ್ರಿ
ನಿಮ್ಮ ಅಕ್ಕಿ ಅದಾವಲ್ಲ.
ಬೇಸ ಚಲೋಣದ ಅಣ್ಣ.
ತಬಲ.
ಹಾಡಿದೆ ಗೇಚಿ ಗೆಲ್ಗಲೆ
ಯಬಸ್ ಯಬಸ್ ಮುಗ್ದಾವ್ರಿ ಮಾತ್.
ಯಾಬಸ್ ಒಂದು ಮಾಸ್ತರ್ ಯಾಬಸ್. ಏ ಬೌಡಿ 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 ಬೌಡಿ.
ಯಾಬೇಸ್ ಬಿಡು.
ಬೌಡಿ ಬೌಡಿ ಜಂಪರ್ ಬೇಡ ಬೌಡಿ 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 ಜಂಪರ್ ಬೇಡ ಬೌಡಿ ಬೌಡಿ ಬಿಡಬೇಕಂತ ಬೌಡಿ ನೀ ಮಾಡಿದೆ ನನಗ ಮೋಡಿ, ಬಿಡಬೇಕಂತ ಬೌಡಿ ನೀ ಮಾಡಿದೆ ನನಗ ಮೋಡಿ, ಬೌಡಿ ನೋಡಿ ಹೋಗವಂತ ನಿಂತ ಬಿಟ್ಟದೆ ನನ್ನ ಗಾಡಿ.
ಬೌಡಿ ಬೌಡಿ ಚಂಪರ್ದಾಗ ಬೌಡಿ ಬೌಡಿ. ಲಗುಚ ಒಳಗ ಹೋಗವತ್ತ ಗೇರ ಹೊಟ್ಟ ಬೀಳುವಂತ ಗಾಡಿ ಒಳಗ ನೀ ಹತ್ತ ನಿನ್ನ ಮೇಲೆ ನನ್ನ ಚಿತ್ತ. ತಂದೀನಿ ಮೂಗಿನತ್ತ ಕೊಡ್ತೀನಿ ಭಾರ ಮುತ್ತ, ತಂದೀನಿ ಮೂಗಿನತ್ತ ಕೊಡ್ತೀನಿ ಭಾರ ಮುತ್ತ, ನಡು ನೀರಿನಾಗ ಮುಳುಗಿಸಿ ಮಾಡೋ ಬ್ಯಾಡ ಹುಡುಗಿ ಬಾ. ಬೌಡಿ ಬೌಡಿ ಚಂಪರ್ದಾಗ ಬೌಡಿ ಬೌಡಿ.
ಸುಂದ್ರು, ಯಾಕ ನಿಮ್ಮಪ್ಪ ಶೆಟ್ಟಿ ಕೈಯಾಗ ಕಾಲ್ಬನ್ ಹಿಡ್ಕೊಂಡ್ ಇದ ದಾರಿಲೆ ಬರಾಕತ್ತಾನ?
ಒಂದ್ ಸ್ವಲ್ಪ ಮರಿ ಆಗ ನಡಿ.
ನಾವು ತಂಟಕ ಮರಿಯಾಗ ನಡಿ.
ಬಾ ಬಾ.
ಹಲೋ, ಹಾ ನಾನೇ ಬಸ್ಲಿಗೆ ಶೆಟ್ಟಿ. ಯಾರು? ಯಾ ಗೌಡ ಆದ್ರಿ ಅಲ್ಲಿ? ಹಾ, ನಮ್ಮದ ತಲೆ ಕೆಟ್ಟ ಹೈದರಾಬಾದ್ ಆಗೈತೆ ಅವ್ನು ಅವನು. ನನ್ನ ಮಗಳು ಒಂದು ಮುಂಜಾನೆ ಹೋಗ್ಯಾಳ ಮನಿ ಬಿಟ್ಟವನು. ಅವ್ನು ಯಾವ ಸಂಜೆ ಆಗದಳು, ಯಾವ ಓಣಿ ಆಗದಳು, ಅವ್ನು ಇಲ್ಲಿ ನಾಟಕ ನಡ್ಯಾಕತ್ತೈತೆ ಅಂತೇಳಿ ಯಾವ ಒಳಗೆ ಕರ್ಕೊಂಡು ಚಿಲ್ಕ ಹಾಕೊಂಡು ಕುಂತಾನೋ ಯಾವನ ಯಾವನಿಗೆ ಗೊತ್ತು ಅವನು. ಹಾ ಹ್ಞೂ ಆಕೆನ ಹುಡ್ಕೊಂತ ಹೊಂಟೀನಿ. ಯಾರು? ಪ್ರಕಾಶ್ ಗೌಡ್ರ? ಏ ಕ್ಷಮಿಸ್ರಿ ಅಪ್ಪ ದಣ್ಯಾರ, ಕ್ಷಮಿಸ್ರಿ. ಅವ್ನು ಏನು ಬಂತಪ್ಪ ಇದು ಬರಗಾಲ ಹ್ಞೂ ಅಂತೀನಿ.
ಹಲೋ ಗೌಡ್ರ, ನೀನಾ ಮುದುಗಟ್ಟಿ? ಲೇ ಇನ್ನಾಗ ನಮ್ಮ ಗೌಡ್ರು ಫೋನ್ ಹಚ್ಚಿದ್ರಲೇ ಅಡ್ಬಿಟ್ಟಿ. ನಾವು ನಮ್ಮ ಗೌಡ್ರ ಅಂತೇಳಿ ಅವನವ್ನು ಬಾಯಾಗ ಬೀಜ ಬಾಯಾಗ ಬಂದಿದ್ದು ನೋವು ತಗ. ಹ್ಞೂ ನೀನಾ ಹೇಳು. ಹ್ಞೂ ಬಿಸಿ ಬಿಸಿ ಪಾಯಸ ರೆಡಿ ಐತಿಲ್ಲ? ಹ್ಞೂ ಅದ್ರ ಜೊತೆ ತುಪ್ಪ. ಹ್ಞೂ ಎರಡೂ ತಂದು ಮನ್ಯಾಗ ಇಟ್ಬಿಡಪ್ಪ. ಮನೆಗೆ ಬಂದ್ಗಳ ಗಪ್ಪನ ಉಂಡು ಮಕ್ಕೊಂಬಿಡ್ತೀನಿ. ಹ್ಞೂ ಹ್ಞೂ ಆಯ್ತಾಯ್ತು. ಹಲೋ ಹಲೋ, ಹಾಂ ಮೇಡಮ್ ಪಾಯಸ ರೆಡಿನಾ? ಯಾರು? ಲೇ ಸುಬ್ಬ, ಲೇ ಸೂರಿ, ಎಲ್ಲದಿರ್ಲೇ ನೀವು? ಲೇ ನಿಮ್ಮನ್ನು ಊರು ಬಿಟ್ಟು ಕಳಿಸೀನಿ ಅಂತೇಳಿ ಮಕ್ಕಳು ನನ್ನ ಮಗಳು ನೀವ ಏನ ಮಾಡಿರ್ಲಿ, ಏನ ಮಾಡಿ ಎಲ್ಲಿ ಕರ್ಕೊಂಡು ಹೋಗಿರಿ ಹೇಳಿ? ಯಾವ ಜಾಲಿ ಕಂಟಿ ಆಗದಿರಿ, ಯಾವ ಹಳ್ಳದಾಗದಿರ್ಲಿ ಅಡಿಬಿಟ್ಕೊಳ್ಳೆ. ಹ್ಞೂ ಆಯ್ತಪ್ಪ, ನಿಮ್ಮ ಮದುವೆನೂ ಮಾಡಿಸ್ತೀನು. ಹ್ಞೂ ನನ್ನ ಮಗಳು ನಿಮಗ ಕೊಡ್ತೀನಿ. ಆಯ್ತಪ್ಪ, ಚಲೋ ಮಂಚನೂ ಮಾಡಿಸ್ತೀನಿ. ಹ್ಞೂ ಒಂದು ಕೋಲಿನೂ ನೀವು ಸಪ್ರೇಟಾಗಿ ಕಟ್ಟಿಸಿಟ್ಟು ತಗೋ, ಅವ್ನು ಅವ್ನು ಕುಸ್ತಿ ಹಿಡ್ಯಾಕಂತ್ರಿ. ಹ್ಞೂ ಹ್ಞೂ ಈಗ ಎಲ್ಲಿ ಅದಿರಿ ಹೇಳ್ರಿ? ಬಂದಿರಲಿ, ಅಲ್ಲಿಗೆ ಬರ್ತೀನಿ ರೀ. ಅವ್ನು ಬರ್ತೀನಿ.